Hello friends, welcome back to PrincessLoka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತಲೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಏನಪ್ಪ ವೀಡಿಯೋ ಸ್ಟಾರ್ಟಿಂಗೆಲ್ಲ ಈ ಥರ ರೈಲ್ವೆ ಟ್ರ್ಯಾಕು ಟ್ರೈನ್ ಎಲ್ಲ ತೋರಿಸ್ತಾ ಇದ್ದೀರಾ ಅಂದ್ಕೊತಿದ್ದೀರಾ? ಹೌದು, ನಾನಿವತ್ತು ಟ್ರಾವೆಲಿಂಗಲ್ಲಿದ್ದೀನಿ. ಸೊ ನಿಮ್ಮನ್ನು ನನ್ನ ಜೊತೆಯಲ್ಲೇ ನಾನು ಟ್ರಾವೆಲಿಂಗ್ ಮಾಡಿಸ್ತಾ ಇದ್ದೀನಿ. ಸೊ ಬನ್ನಿ, ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಹೊರಡ್ತಾ ಇರೋದು ಬೆಂಗಳೂರಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಸೊ ಯಶವಂತಪುರ to ಕುಕ್ಕೆಸುಬ್ರಹ್ಮಣ್ಯ train. So ಯಾರೆಲ್ಲ ಈ ಥರ ಮಾರ್ನಿಂಗ್ ಟೈಮಲ್ಲಿ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಯಾಕಂದರೆ ಈ ಟ್ರೈನ್ ಜರ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಸಾಕಷ್ಟು ಪ್ರಕೃತಿ ವಿಸ್ಮಯಗಳನ್ನ ನೋಡ್ಬೋದು ಅಂತಲೇ ಹೇಳ್ತೀನಿ ನಾನು. ಇನ್ನು ನಾನು ಮನೆಯಿಂದನೇ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. ಸೊ ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಕೊಟ್ಟು ನಂತರ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ಬೆಳಗ್ಗೆನೇ ಇದು. ಆ್ಯಕ್ಚುಲಿ ಯಶವಂತಪುರ to ಕುಕ್ಕೆಸುಬ್ರಹ್ಮಣ್ಯ morning seven o'clock ಇದೆ ಟ್ರೈನು. ಸೊ ಆ ಟ್ರೈನಲ್ಲಿ ನಾವು ಹೊರಟಿದ್ದು. ಸೊ ನೋಡ್ಬೋದು ನೀವು, ಒಂದು ಕಡೆ ಕೆರೆ, ಆ ಕಡೆಗೆ ಹೈವೇ, ಈ ಕಡೆಗೆ ರೈಲ್ವೆ ಟ್ರ್ಯಾಕು. ಎಷ್ಟು ಚೆನ್ನಾಗಿರುತ್ತೆ ಬೆಳಗ್ಗೆನೇ ಈ ರೀತಿ ಪ್ರಕೃತಿ ಮಧ್ಯದಲ್ಲಿ ನಾವು ಜರ್ನಿ ಮಾಡ್ತಾಯಿದ್ರೆ ಒಂಥರ ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ ಥರ ಇರುತ್ತೆ. ಆ್ಯಂಡ್ ಮೈಂಡ್ ತುಂಬ ಫ್ರೆಶ್ ಆಗಿರುತ್ತೆ. ನಾವು ನಾರ್ಮಲ್ಲು ಡೈಲಿ ರೊಟೀನು, ಬೆಳಗ್ಗೆ ಎದ್ದೇಳು, ಕೆಲಸ ಮಾಡು, ಆಫೀಸ್ಗೆ ಹೋಗು ಬಾ ಅನ್ನೋ ಈ ಥರ ನಮ್ಮದು ಡೈಲಿ ರೊಟೀನ್ ಮಧ್ಯೆ ಒಂದು ಬ್ರೇಕ್ ತೊಗೊಂಡು ಈ ಥರ ನಾವು ಜರ್ನಿ ಮಾಡೋದ್ರಿಂದ ನಮಗೂ ಒಂದು ಚೇಂಜಸ್ ಅನ್ನೋದು ಸಿಕ್ಕುತ್ತೆ. ಸೊ ನಂತರ ನಾವು ಇನ್ನು ಹಾಸನಲ್ಲಿ ಟ್ರೈನ್ ನಿಂತಿತ್ತು. ಸೊ ಮಕ್ಕಳು ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಅಂದರು. ನಾವು ಹೆಲ್ದಿಯಾಗಿ ಮನೆಯಿಂದ ಎಷ್ಟೇ ಏನೇ ತೊಗೊಂಡೋಗಿದ್ರು ಮಕ್ಕಳು ಈ ಥರ ಸ್ನ್ಯಾಕ್ಸ್ಗೆ ಅವರು ಆಲ್ರೆಡಿ ನಾವು ತುಂಬ ರೂಢಿ ಆಗೋಗ್ಬಿಟ್ಟಿರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರಿ ಅಂತೇಳಿ ಅಲ್ಲಿ ಟ್ರೈನ್ ಸ್ವಲ್ಪ ಸುಮಾರು ಹೊತ್ತು ನಿಲ್ಲಿಸಿದ್ರು, ಅವ್ರಿಗೂ ತಂದು ಕೊಟ್ಟೆ. ಇನ್ನು ಟ್ರೈನ್ ಜರ್ನಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಟ್ರೈನಲ್ಲಿ ಅದು ಇದು ಬರ್ತಾ ಇರುತ್ತೆ, ಚುರುಮುರಿ ಎಲ್ಲ. ಸೊ ಅದನ್ನೆಲ್ಲ ತೊಗೊಂಡು ತಿನ್ಕೊತ ನಮ್ಮ ಜರ್ನಿನ ನಾವು ಮುಂದುವರ್ಸಿದ್ವಿ. ಇದೆಲ್ಲ ಆಲ್ಮೋಸ್ಟ್ ಸಕಲೇಶ್ಪುರ ಇದು. ನಿಮಗೆ ಟೀ ಎಸ್ಟೇಟು, ಕಾಫಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. Because ಒಳ್ಳೆ ಮಳೆ ಆಗಿದ್ದರಿಂದ ಪೂರ್ತಿ ಹಚ್ಚ ಹಸಿರಾಗೇ ಇತ್ತು. So full train journey full ಇದೇ ರೀತಿಯೇ ಇತ್ತು. ತುಂಬ ಚೆನ್ನಾಗಿದೆ ಅನ್ನಿಸ್ತು ಈ ಸರಿ ನಮಗಂತೂ.
ಸೊ ಒಳ್ಳೆ ಮಳೆಗಾಲ ಆಗಿರೋದ್ರಿಂದ ನೀವು ನೋಡ್ಬೋದು, ನೀರು ಸುತ್ತ ಅಕ್ಕಪಕ್ಕ ಸಣ್ಣ ಸಣ್ಣ ಜರಿಗಳ ಥರ ಹರಿತಾನೇ ಇತ್ತು. ಸೊ ಸಕಲೇಶ್ಪುರ to ಕುಕ್ಕೆಸುಬ್ರಹ್ಮಣ್ಯ ಅಂತೂ ಒಂದು ಆ ಜರ್ನಿ, ಆ two and half hour journey ಅಂತೂ ಹೆವೆನ್ ಅಂತಲೇ ಹೇಳ್ಬೋದು. ಭೂಲೋಕ ಸ್ವರ್ಗನೇ ನಮ್ಮ ಕಣ್ಮುಂದೆ ಇದೆಯೇನೋ ಪ್ರಕೃತಿ ರೂಪದಲ್ಲಿ ಅನ್ನೋ ಥರನೇ ಇತ್ತು. ಅದೇ ರೀತಿಯೇ ನಮಗೆ ಭಾಸ ಆಗಿದ್ದು. ತುಂಬ ಚೆನ್ನಾಗಿತ್ತು ಜರ್ನಿ ಅಂತೂ. ನೋಡ್ಬೋದು ನೀವು ಈ ಥರ ಎಷ್ಟು ತಿರುವುಗಳು ಆ ಟ್ರೈನ್ಗೆ, ಮತ್ತು ಟನಲ್ಸ್ ಆಗ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿತ್ತು ಜರ್ನಿ. ಯಾರೆಲ್ಲ ಈ ರೀತಿ ಈ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದೀರಾ, ಈ ರೀತಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನನಗೆ ಕಮೆಂಟ್ ಮಾಡಿ ನೀವು ಈ ಜರ್ನಿ ಯಾವ ರೀತಿ ಎಂಜಾಯ್ ಮಾಡಿದ್ರಿ, ಹಾಗೆ ನೀವೇನಾದರೂ ಟ್ರಾವೆಲ್ ಮಾಡಿದರೆ ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಹೇಗಿತ್ತು ನಿಮ್ಮ ಟ್ರಾವೆಲಿಂಗು, ಆ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಇನ್ನು ನಾವು ಹೊರಟಿದ್ದು ಶುಕ್ರವಾರ ಬೆಳಗ್ಗೆ. So morning seven o'clock train ಇರೋದು. ಹೊರಡ್ತಾ ಆಲ್ಮೋಸ್ಟ್ ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ ಜೋರು ಮಳೆನೇ ಸ್ಟಾರ್ಟ್ ಆಗೋಯಿತು ನಮಗೆ. ಸೊ ಮಳೆನಲ್ಲೇ ಟ್ರೈನ್ ಜರ್ನಿ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಸುಮಾರು ಸರಿ ಹೋಗಿದ್ದೀವಿ ನಾವು ಈ ರೂಟಲ್ಲಿ ಮಾರ್ನಿಂಗ್ ಟೈಮಲ್ಲಿ ಟ್ರೈನ್ ಜರ್ನಿ, ಬಟ್ ಮಳೆಗಾಲದಲ್ಲಿ ಹೋಗಿದ್ದು ಇದೇ ಫಸ್ಟ್ ಟೈಮ್ ಆಗಿತ್ತು. ಸೊ ಅವಸಮ್ ಆಗಿತ್ತು ಎಕ್ಸ್ಪೀರಿಯೆನ್ಸು. ಆ್ಯಂಡ್ ನೀವೇನಾದರೂ ಈ ಥರ ರೆಗ್ಯುಲರಾಗಿ ಈ ರೀತಿ ಪ್ರಕೃತಿ ಮಧ್ಯೆ ಓಡಾಡೋರಾಗಿದ್ದರೆ ಅಥವಾ ಈ ರೂಟಲ್ಲಿ ಓಡಾಡೋರಾಗಿದ್ದರೆ ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಸಕಲೇಶ್ಪುರ to ಕುಕ್ಕೆಸುಬ್ರಹ್ಮಣ್ಯ ಎಷ್ಟು ಟನಲ್ಸ್ ಬರುತ್ತೆ ಅಂತ. ನಾವು ಟೂರಿಸ್ಟ್ ಪ್ಲೇಸು ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಬೇರೆ ರಾಜ್ಯಗಳಿಗೆಲ್ಲ ಹೋಗ್ತೀವಿ. ನಮ್ಮ ಕರ್ನಾಟಕನ ಹೋಲಿಸ್ಕೊಂಡ್ರೆ ನಾ ಎಷ್ಟೋ ಪ್ಲೇಸ್ಗಳು ನಾವೇ ಇನ್ನೂ ನೋಡಿರೋದಿಲ್ಲ, ಅಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿರುತ್ತೆ ಕರ್ನಾಟಕದಲ್ಲಿ. ಸೊ ನೋಡ್ಬೋದು ನೀವು ಎಷ್ಟು ಮಳೆ ಬರ್ತಾನೆ ಇದೆ ಆ್ಯಂಡ್ ಮೋಡ ಎಲ್ಲ ಬೆಟ್ಟನ ಯಾವ ರೀತಿ ಕವಚ್ಕೊಂಡಿದೆ ಅಂತ. ಈ ರೀತಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಜರ್ನಿ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ. ಎಷ್ಟು ತುಂಬ ಎಂಜಾಯ್ ಮಾಡ್ಕೊಂಡು ಜರ್ನಿ ಮಾಡಿದ್ವಿ.
ಈ ರೀತಿ ಘಾಟ್ ಸೆಕ್ಷನ್ ಇಷ್ಟ ಆಗುತ್ತಾ ಅಥವಾ ನಿಮಗೆ ರೋಡ್ ಟ್ರಿಪ್ಪು ಇಷ್ಟ ಆಗುತ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. Because ನಾವು ಯಾವಾಗಲೂ ಜರ್ನಿ ಒಂದು ಸ್ವಲ್ಪ ಲಾಂಗ್ ಜರ್ನಿ ಅಂತಂದರೆ ನಾವು ಟ್ರೈನ್ನೇ ಪ್ರಿಫರ್ ಮಾಡ್ತೀವಿ, ಯಾಕಂದರೆ ಮಕ್ಕಳಿಗೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ. Because bus ಅಂತಂದರೆ ನಮಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ.
ನೀಳು ಸುಡ್ರಾ ಪಾಪ. ಹೂ.
ಸೊ ನೀರಿನ ಸೌಂಡು, ಸೈಡಲ್ಲಿ ಬರ್ತಾ ಇರುವ ಸಣ್ಣ ಸಣ್ಣ ಝರಿಗಳು, ಅದರದ್ದು ಸೌಂಡು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಈ ಕ್ಯಾಮ್ರಾದಲ್ಲಿ ಎಷ್ಟು ಮಾತ್ರ ಜಸ್ಟಿಸ್ ಕೊಡ್ತಾ ಇದೆ ವಿಡಿಯೋ ಅನ್ನೋದು ಗೊತ್ತಿಲ್ಲ.
ಓಹ್, ನೀಳ್ ಸುಡ್.
ಬಟ್ ನೀವು ಡೈರೆಕ್ಟಾಗಿ ನೋಡಿದ್ರೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು ಈ ಮಳೆಗಾಲದಲ್ಲಿ. ಸೊ ನೀವು ಜೂನ್ ಜುಲೈಯಿಂದ ಹತ್ತತ್ರ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ನೀವು ಇದೇ ರೀತಿಯೇ ನೀವು ಎಂಜಾಯ್ ಮಾಡ್ತೀರಾ ಈ ರೂಟ್ ಜರ್ನಿಯಲ್ಲಿ. ಸೊ ಆಲ್ರೆಡಿ ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಇಲ್ಲಿ ಆಲ್ಮೋಸ್ಟು ಟ್ರೈನ್ ಒಂದು ಟ್ವೆಂಟಿ ಮಿನಿಟ್ಸ್ ನಿಲ್ಲಿಸ್ಬಿಟ್ಟಿದ್ರು. ಸೊ ಎಂಥ ಒಳ್ಳೆ ವ್ಯೂ ಇತ್ತು, ತುಂಬ ಜನ ಹೋಗಿ ಎಲ್ಲ ಫೋಟೋಸ್ ಎಲ್ಲ ತೊಗೊತಾ ಇದ್ರು. ಬಟ್ ಆಲ್ ಆಫ್ ಸಡನ್ನು ಮಳೆ ಜೋರಾಗಿ ಬಂದುಬಿಡ್ತು. ಆ್ಯಂಡ್ ಈ ಕಡೆ ಜನಕ್ಕೆ ಈ ಮಳೆ ಎಲ್ಲ ಯಾವುದು ಲೆಕ್ಕನೇ ಇಲ್ಲ. Because ಅಷ್ಟು ಮಳೆ ಬರ್ತಿದ್ರು ಅವ್ರ ಪಾಡಿಗೆ ಅವ್ರ ಕೆಲಸಗಳು ಮಾಡ್ತಾನೇ ಇದ್ದರು ಆ್ಯಂಡ್ ಓಡಾಡ್ತಾನೇ ಇದ್ದರು. ಆ್ಯಂಡ್ ಟ್ರೈನ್ ಜರ್ನಿ ಯಾಕೆ ಪ್ರಿಫರ್ ಮಾಡೋದು ಅಂತಂದರೆ because ಬಸ್ಸಲ್ಲಿ ಕೆಲವೊಬ್ರಿಗೆ ವಾಮಿಟ್ ಆಗುತ್ತೆ, ಅದರಲ್ಲೂ ನನ್ನ ಮಕ್ಕಳಿಗೆ ವಾಮಿಟು ಆ ಥರದ್ದೆಲ್ಲ ತುಂಬ ಸ್ವಲ್ಪ ಜಾಸ್ತಿನೇ ಹೇಳ್ಬೋದು. ಈವನ್ ನನಗೂ ಮುಂಚೆ ಎಲ್ಲ ಆಗ್ತಿರಲಿಲ್ಲ, ಬಟ್ ಈಗ ಸ್ವಲ್ಪ ಓಡಾಡಿ ರೂಢಿಯಾಗಿದೆ. ಬಟ್ ಮಕ್ಕಳಿಗೆ ಇನ್ನೂ ರೂಢಿ ಆಗಿಲ್ಲ. Because ನಾವು ಚಿಕ್ಕ ಅವ್ರು ಸಣ್ಣ ವಯಸ್ಸಿಂದನೂ ಅವ್ರಿಗೆ ನಾವು ಬಸ್ ಜರ್ನಿ ಅಷ್ಟು ರೂಢಿ ಮಾಡಲಿಲ್ಲ. ಸೊ ಟ್ರೈನ್ ಜರ್ನಿನೇ, ಬಸ್ ಜರ್ನಿ ಅಂತಂದರೆ ಅವ್ರು ಏನೂ ಎಂಜಾಯೇ ಮಾಡೋದಿಲ್ಲ.
ಅಲ್ಲ ಮಲಗಿದ್ದೆ ಮಲಗ್ದಂಗೆ ಇರ್ತಾರೆ. ಸೊ ಹಾಗಾಗಿ because ನಾವು ಹೊರಗೆ ಹೋಗೋದೇ ಎಂಜಾಯ್ ಮಾಡೋದಕ್ಕೆ ಅಂತೇಳಿ, ಅದು ಆಗಿಲ್ಲ ಅಂತಂದಮೇಲೆ ವೇಸ್ಟು ನಾವು ಹೋಗೋದು, ಔಟ್ಸೈಡ್ ಹೋಗೋದೆಲ್ಲ. ಹಾಗಾಗಿ ಆಲ್ಮೋಸ್ಟು ನಮ್ಮದು ಏನೇ ಜರ್ನಿ ಇದ್ದರೂ ಟ್ರೈನ್ ಜರ್ನಿನೇ ಇರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ವಯಸ್ಸಾದವ್ರಿಗೂ ಕರ್ಕೊಂಡು ಹೋಗ್ತೀವಿ ನಾವು. ಸೊ ಏನು ರೆಸ್ಟ್ ರೂಮ್ಗೆ ಇದಕ್ಕೆಲ್ಲ ಈಸಿಯಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ಟ್ರೈನ್ ಜರ್ನಿನೇ ಪ್ರಿಫರ್ ಮಾಡ್ತೀವಿ ನಾವು. ಸೊ ನೋಡಿ ಈ ವಿಡಿಯೋ ಯಾವ ರೀತಿ ಇದೆ ಅಂತೇಳಿ. ಮಳೆ ಅಷ್ಟು ಜೋರು ಮಳೆ, ಅಷ್ಟು ಬೆಟ್ಟ ಗುಡ್ಡಗಳ್ನು ಕವರ್ ಮಾಡಿಬಿಟ್ಟಿದೆ, ಅಷ್ಟು ಆ ಲೆವೆಲಿಗೆ ಮಳೆ ಬರ್ತಾಯಿತ್ತು. ಆ್ಯಂಡ್ ಸಣ್ಣ ಸಣ್ಣ ಝರಿಗಳು ಆ ಬೆಟ್ಟದ ಮಧ್ಯದಲ್ಲಿ ನೀರು ಬರ್ತಾ ಇರೋದು ಒಳ್ಳೆ ಒಂದು ಏನು ನೂಲಿನ ಥರ ಕಾಣಿಸ್ತಿತ್ತು. ಅಷ್ಟು ದೊಡ್ಡ ಬಟ್ಟೆನಲ್ಲಿ ಏನೋ ಒಂದು ದಾರ ಇದೆಯೇನೋ ಅದ್ರ ಮೇಲೆ ಅನ್ನೋ ಥರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ನಾವು ಈ ಸರಿ ನಮ್ಮದು ಜರ್ನಿ ಅಂತೂ, ಕುಕ್ಕೆ ಸುಬ್ರಹ್ಮಣ್ಯ ಜರ್ನಿ. Because actually ನಾವು ಡೇ ಟ್ರಾವೆಲಿಂಗ್ ಮಾಡಬೇಕು ಅಂತಲೇ ಪ್ಲ್ಯಾನ್ ಮಾಡಿಕೊಂಡೇ ಹೊರಟಿದ್ದು, ಇಲ್ಲಾಂದಿದ್ರೆ ಇವತ್ತು ಫ್ರೈಡೇ ನೈಟು ಹೊರಡೋದು ಪ್ಲ್ಯಾನ್ ಇದ್ದಿದ್ರು. ಸೊ ಅಲ್ಲಿ ಓ ಇಲ್ಲ ಬೇಡ, ಈ ಥರ ಮಾರ್ನಿಂಗ್ ಟ್ರೈನಿಗೆ ಹೋಗೋಣ, ಒಂದು ಸ್ವಲ್ಪ ಎಂಜಾಯ್ ಮಾಡ್ಬೋದು ನಾವು. ನೈಟಲ್ಲಿ ಏನು ಹೋಗಿ ಮಲಗೋದು, ಮತ್ತು ಬೆಳಗ್ಗೆ ಎಲ್ಲ ಆಲ್ರೆಡಿ ರೀಚ್ ಆಗ್ತೀವಿ. ಸೊ ಏನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಪ್ರಿಫರ್ ಮಾಡಿ ನಾವು ಡೇ ಟ್ರೈನಿಗೆ ಬುಕ್ ಮಾಡ್ಕೊಂಡ್ವಿ.
ಸಖತ್గా ఉంది ವ್ಯೂ.
ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಒಂದ್ಸರಿ ಈ ಟ್ರೈನ್ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗಾಗಲಿ. ಆ್ಯಂಡ್ ಈವನ್ ನಾವು ದೊಡ್ಡವರಿಗೂ ಅಷ್ಟೇ, ಈ ಥರ ಪ್ರಕೃತಿ ಮಧ್ಯೆ ನಾವು ಓಡಾಡ್ತಿದ್ದೀವಿ ಅಂತಂದರೆ ಪ್ರಕೃತಿನ ಇಷ್ಟಪಡದೇ ಇರೋರೇ ಯಾರೂ ಇಲ್ಲ ಅಂತ ನನ್ನ ಪ್ರಕಾರ. ಆ ಮೋಡಗಳಂತೂ ಬೆಟ್ಟದ ಮೇಲೆ ಹೋಗ್ತಾ ಇರೋ ಥರ, ತೇಲ್ಕೊಂಡು ಹೋಗ್ತಾ ಇರೋ ಥರ ತುಂಬ ಚೆನ್ನಾಗಿತ್ತು. ಕ್ಯಾಮ್ರಾದಲ್ಲಿ ಇಷ್ಟು ಮಾತ್ರ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ನೀವು ಡೈರೆಕ್ಟಾಗಿ ನೋಡಿದ್ರಿ ಅಂದರೆ ಕ ನಾವು ನಾವಂತೂ ಕಳೆದೋಗ್ಬಿಟ್ಟಿದ್ವಿ ನಿಜವಾಗ್ಲೂ. ಆ್ಯಂಡ್ ಈ ರೀತಿ ಟನಲ್ಸ್ ಒಳಗೆ ಹೋಗೋವಾಗಂತೂ ಒಳ್ಳೆ ಬಕಾಸುರನ ಬಾಯೊಳಗಡೆ ನುಗ್ತಾ ಇದ್ದೀವೇನೋ ಅನ್ನೋ ರೀತಿಯೇ ಫೀಲ್ ಆಗುತ್ತೆ. ಸೊ ಅಷ್ಟು because ಈ ರೂಟು ರೂಟೇ ಆ ಥರ ಇದೆ, ಟನಲ್ಸ್ ಅಷ್ಟು ಟನಲ್ಸ್ ಬರುತ್ತೆ. ಸೊ ತುಂಬ ಎಂಜಾಯ್ ಮಾ ಎಂಜಾಯ್ ಮಾಡ್ಕೊತ ಮಾಡ್ಕೊತ ನಾವು ಇಳಿಯೋ ಸ್ಟೇಷನ್ ಬಂದೇ ಬಿಡ್ತು. ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯ ರೀಚ್ ಆದಾಗ. ಇನ್ನು ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಮಳೆ ಬಂದು ನಿಂತಿದೆ ಅಂತೇಳಿ. ಲಕ್ಕಿಲಿ ನಾವು ಟ್ರೈನ್ ಇಳಿಯುವಷ್ಟೊತ್ತಿಗೆ ಮಳೆ ನಿಂತಿತ್ತು.
ಸೊ ಇನ್ನು ಅಲ್ಲಿಂದ ನಾವು ಆಟೋ ಮಾಡಿಕೊಂಡು ಇನ್ನು ದೇವಸ್ಥಾನದ ಕಡೆಗೆ ಹೊರಟ್ವಿ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಅಲ್ಲಿಂದ ನಮಗೆ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ, ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಬಟ್ ಬಸ್ಸಸ್ಸು ನಿಮಗೆ ಜೀಪು, ಆಟೋ ಎಲ್ಲನೂ ಅವೈಲಬಿಲಿಟಿ ಇದೆ. ಸೊ ಬಸ್ ಆಲ್ರೆಡಿ ರಶ್ ಆಗಿತ್ತು, ಮತ್ತು ಲಗೇಜ್ ಎಲ್ಲ ಹಾಕ್ಕೊಂಡು ನಾವು ಮತ್ತು ಬಸ್ಸಲ್ಲಿ ಇಳಿದು ಹೊತ್ತು ಯಾಕೆ ಅಂಥೇಳಿ ಸೊ ಆಟೋದಲ್ಲೇ ಹೋದ್ವಿ. ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ನೀವು ಬಸ್ಸಲ್ಲಿ ಹೋದರೂ ಅಷ್ಟೇ ಆಗುತ್ತೆ ಅಂಥೇಳಿ ಸೊ ನಾವು ಬಸ್ಸಲ್ಲೇ ಹೊರಡಲಿಲ್ಲ, ಆಟೋ ಮಾಡ್ಕೊಂಡು ಹೊರಟ್ಬಿಟ್ವಿ. ನೀವು ನೋಡ್ಬೋದು, ಇದು ಕುಮಾರಧಾರ ನದಿ. ಸೊ ಫೈನಲಿ ನಾವಿನ್ನು ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. Because ನಮ್ಮದು ರೂಮ್ದು ಎನ್ಕ್ವೈರಿ ಮತ್ತು ಪೂಜೆಗೆಲ್ಲ ಯಾವ ರೀತಿ ಏನು ಅಂತ ಕೇಳ್ಕೊಬೇಕಿತ್ತು. ಆ ಎನ್ಕ್ವೈರಿ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಸೊ ನಮಗೆ ರೂಮು ಸಹ ಅಲಾಟ್ ಮಾಡಿದರು. ದೇವಸ್ಥಾನದ ಕಡೆಯಿಂದನೇ ರೂಮ್ ಅಲಾಟ್ ಆಗಿತ್ತು. ಸೊ ರೂಮಲ್ಲಿ ಈ ಥರ ಬಾಲ್ಕನಿ ಇತ್ತು ರೋಡ್ ಸೈಡ್ಗೆ. ಸೊ ಹಾಗಾಗಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನೋಡ್ತಾ ಇರ್ಬೋದು, ಮಳೆ ಬರ್ತಾನೇ ಇದೆ ಕಂಟಿನ್ಯೂಸ್. ಆ್ಯಕ್ಚುಲಿ ಅವತ್ತು ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿದ್ದಿದ್ದಂತೆ. ಪ್ರೀವಿಯಸ್ ಟೂ ಡೇಸ್ ಏನು ಮಳೆ ಇರಲಿಲ್ಲ. ಸೊ ಇವತ್ತೇ ಮಳೆ ಬರ್ತಾ ಇರೋದು ಅಂತ ಅವರು ಆಟೋ ಡ್ರೈವರ್ ಹೇಳ್ತಾಯಿದ್ರು. ಪ್ರೀವಿಯಸ್ಲಿ ನಾವು ಲಾಸ್ಟ್ ಟೈಮೆಲ್ಲ ಹೋದಾಗ ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಇದ್ದಿದ್ದು ರೋಡಂತೂ ತುಂಬ ಚೆನ್ನಾಗಿತ್ತು. ಬಟ್ ಈ ಸರಿ ಅಷ್ಟು ಮಳೆ ಬಿದ್ದಿದೆ ಅಲ್ಲ, ಲಾಸ್ಟ್ ಟೂ ಮಂತ್ಸಿಂದ ಒಳ್ಳೆ ಮಳೆ ಆಗಿದ್ದರಿಂದ ರೋಡೆಲ್ಲ ಹಾಳಾಗಿತ್ತು. ನಾವು ರೂಮಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ, ಮಕ್ಕಳು ಸ್ವಲ್ಪ ಅವರು ಎಲ್ಲ ಸ್ನಾನ ಎಲ್ಲ ಮಾಡ್ಕೊತೀನಿ ಅಂದರೆ ಅವ್ರಿಗೊಂದು ಸ್ವಲ್ಪ ಟಯರ್ಡ್ ಅನಿಸಿ, ಸೊ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಫ್ರೆಶ್ ಅಪ್ ಎಲ್ಲ ಆಗಿ ದೇವಸ್ಥಾನದ ದೇವ್ರ ದರ್ಶನ ಮುಗಿಸ್ಕೊಳ್ಳೋಣ ಈವ್ನಿಂಗ್ ಒಂದು ಟೈಮು ಅಂತೇಳಿ ದರ್ಶನಕ್ಕೆ ಬಂದ್ವಿ. ಸೊ ಯಾ ಸಾ ಫ್ರೈಡೇ ಆಗಿದ್ದರಿಂದ ಏನು ಅಷ್ಟೊಂದು ರಶ್ ಅನ್ನೋ ಥರ ಎಲ್ಲ ಏನೂ ಇರಲಿಲ್ಲ. ಪೀಸ್ಫುಲ್ಲಾಗಿ ದರ್ಶನ ಮುಗಿಸ್ಕೊಂಡ್ವಿ. ಆಗಿತ್ತು ನಾವು ಹೊರಟಾಗ. ಇನ್ನು ಈ ಕಡೆ ದೇವಸ್ಥಾನಗಳಲ್ಲಿ ಅಂದರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ನಡೀತಾನೇ ಇರುತ್ತೆ. ಯಕ್ಷಗಾನ ಆಗಲಿ, ಈ ಥರ ಸಂಗೀತ ನಡೀತಾ ಇರುತ್ತೆ. ಸೊ ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು ಮ್ಯೂಸಿಕ್ ಎಲ್ಲ ಕೇಳಿಕೊಂಡು ಇನ್ನು ಹೊರಟ್ವಿ ನಾವು. Because ಬೆಳಗ್ಗೆ ನಮಗೆ ಬೇಗ ಪೂಜೆ ಇದ್ದಿದ್ದರಿಂದ ಬೇಗ ಊಟ ಮುಗಿಸ್ಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ರೆ ಬೆಳಗ್ಗೆ ನಾವು ಬೇಗ ಎದ್ದು ರೆಡಿಯಾಗಿ ಬರೋಕ್ಕೆ ಈಸಿ ಆಗುತ್ತೆ ಅಂಥೇಳಿ. ಇನ್ನು ನಾನು ಬೆಳಗ್ಗೆ ಮನೆಯಿಂದನೇ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ನಲ್ಲ ಪಲಾವು, ಸೊ ಅದನ್ನೇ ನಾವು ಟ್ರೈನಲ್ಲಿ ತಿನ್ಕೊಂಡಿದ್ವಿ. ಇನ್ನು ಮಧ್ಯಾಹ್ನ ಟ್ರೈನಲ್ಲಿ ಚುರುಮುರಿ ಅದು ಇದು ಎಲ್ಲ ತಿಂದಿದ್ರು. ಸೊ ಯಾರಿಗೂ ಏನು ಮಧ್ಯಾಹ್ನ ಊಟ ಮಾಡೋ ಮನಸ್ಸಿರಲಿಲ್ಲ, ಹಾಗಾಗಿ ಊಟ ಏನು ಮಾಡ್ಕೊಳ್ಳಿಲ್ಲ. ಒಂದೇ ಸರಿ ಈಗ ಸೆವೆನ್ ಓ ಕ್ಲಾಕ್ ಆಗಿತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಒಂದೇ ಸರಿ ಊಟ ಮುಗಿಸ್ಕೊಂಡು ರೂಮ್ ಕಡೆಗೆ ಹೊರಟ್ಬಿಡೋಣ. ಪದೇ ಪದೇ because ಮಳೆ ಬರ್ತಾನೆ ಇದ್ದಿದ್ದರಿಂದ ಪದೇ ಪದೇ ಓಡಾಡೋಕ್ಕಾಗೋದಿಲ್ಲ ಅಂಥೇಳಿ ಸೊ ಮಳೆಗಾಲ ಆಗಿರೋದ್ರಿಂದ ಆಲ್ಮೋಸ್ಟ್ ನಾನು ಅಂಬ್ರೆಲಾಸ್ ಕ್ಯಾರಿ ಮಾಡ್ತೀನಿ ಹೊರಗಡೆ ಈ ಥರ ಹೋದಾಗ. Because ಯಾವ ಟೈಮಲ್ಲಿ ಏನು ಮಳೆ ಬರುತ್ತೆ, ಈಗ ದರ್ಶನಕ್ಕೆ ಹೋಗಬೇಕು ಅಂದರೆ ಜಸ್ಟ್ ಮಳೆ ನಿಲ್ಲೋವರೆಗೂ ನಾವು ವೆಯ್ಟ್ ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಛತ್ರಿ ಇದ್ದರೆ ಅದ್ರ ನಾವು ಯೂಸ್ ಮಾಡಿಕೊಂಡು ಮುಗಿಸ್ಕೋಬೋದು ನಮ್ಮ ಕೆಲಸಗಳು ಅಂತೇಳಿ. ಇನ್ನು ಹೊರಗೆ ಹೋದರೆ ಮಕ್ಕಳು ಆಲ್ಮೋಸ್ಟು ಅವರು ನೂಡಲ್ಸು, ವೆಜ್ ಫ್ರೈಡ್ ರೈಸ್ ಈ ಥರದ್ದೇ ಆರ್ಡ್ರ್ ಮಾಡ್ಕೊತಾರೆ. ಇನ್ನೇನು ಮಾಡೋದು, ಅವ್ರಿಗೆ ಯಾವ್ದು ಬೇಕೋ ಅದು ಕೊಡಿಸಿದ್ರೆ ತಿಂತಾರೆ, ಇಲ್ಲ ಅಂದರೆ ನಮ್ಮ ನಾರ್ಮಲಾಗಿ ಕೊಡಿಸಿದ್ರೆ ಬೇಡ ಅಂತೇಳಿ ಸುಮ್ಮನಾಗಿ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಇಷ್ಟ ಆಗಿದ್ದೇ ಕೊಡಿಸ್ಕೊಂಡು ಹೊರಟ್ವಿ. ಸೊ ಇದು next day morning around three thirty ಆಗಿತ್ತು ನಾನು ಎದ್ದಾಗ. ಎಷ್ಟು ಜನ ಓಡಾಡ್ತಾ ಇದ್ದಾರೆ ನೋಡಿ. ಮಳೆ ಬರ್ತಾನೆ ಇದೆ, ರಾತ್ರಿ ಎಲ್ಲ ಬರ್ತಾನೆ ಇತ್ತು ಮಳೆ. ಸೊ ಇನ್ನಿಲ್ಲೇ ಮಕ್ಕಳು ಸಹ ರೆಡಿ ಆಗ್ತಾಯಿದ್ರು. Because ನಮಗೆ ಏಳು ಗಂಟೆ ಎಷ್ಟೊತ್ತಿಗೆಲ್ಲ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಪೂಜೆಗೆ ಹೋಗಬೇಕಿತ್ತು. ಹಾಗಾಗಿ ಸರಿ ಮಕ್ಕಳನ್ನೆಲ್ಲ ಸ್ವಲ್ಪ ಬೇಗ ಎಬ್ಬರಿಸಿದೆ. ಆ್ಯಂಡ್ ಹೊರಗಡೆ ಈ ಥರ ದೇವಸ್ಥಾನಗಳಿಗೆಲ್ಲ ಹೋದಾಗ ತಲೆ ಸ್ನಾನ ಮಾಡೋದು, ಹಾಗಾಗಿ ಮಕ್ಕಳು ಸ್ವಲ್ಪ ಕೂದಲೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಣಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಮತ್ತು ಹಾಗೆ ತೇವದ ತಲೆನಲ್ಲೇ ಗಂಟು ಹಾಕಿದ್ರೆ ಶೀತ ಆಗುತ್ತೆ ಅಂತೇಳಿ ನಾನು ಹೇರ್ ಡ್ರೈಯರ್ನ ಕ್ಯಾರಿ ಮಾಡ್ತೀನಿ ಯಾವಾಗ ಎಲ್ಲೋದ್ರೂ. ಸೊ ಈಸಿ ಆಗುತ್ತೆ ಅಂತೇಳಿ ರೆಗ್ಯುಲರಾಗಿ ಮನೆಯಲ್ಲಿ ಯೂಸ್ ಮಾಡಲ್ಲ, ಈ ಥರ ಹೊರಗೆ ಹೋದಾಗ ಯೂಸ್ ಮಾಡ್ಕೊತೀವಿ. ಇನ್ನು ನಾವು ಎಲ್ಲ ರೆಡಿಯಾಗಿ ಇದಾಗಿತ್ತು ಇವತ್ತಿನ ನಮ್ಮದು outfit. Full traditional, full family traditional ಆಗಿ ರೆಡಿಯಾಗಿ ಹೊರಟ್ವಿ ನಾವು. ಇನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳಿ, because ಪೂಜೆ ಎಷ್ಟೊತ್ತಾಗುತ್ತೋ ಏನೋ, ಅಷ್ಟೊತ್ತವರೆಗೂ ಇರೋದಿಲ್ಲ ಅಂದು ಬೆಳಗ್ಗೆನೇ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿದಾರಲ್ಲ, ಹೊಟ್ಟೆ ಹಸಿವಾಗುತ್ತೆ ಅಂತೇಳಿ ಅವರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಕ ಮಾಡಿಸ್ಕೊಂಡೇ ಕರ್ಕೊಂಡು ಹೋದ್ವಿ. ಇನ್ನು ಮಾವನವರು ಅವರಿಗೂ ಏಜ್ ಆಗಿದೆ, ಅವರು ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು, ಹಾಗಾಗಿ ಅವ್ರು ಮೂರು ಜನಕ್ಕೂ ಬ್ರೇಕ್ಫಾಸ್ಟ್ ಕೊಡಿಸಿ ಕರ್ಕೊಂಡು ಹೋಗಿದ್ದು ನಾವು. ಸೊ ದೇವ್ರ ದರ್ಶನ ಮಾರ್ನಿಂಗ್ ಒಂದ್ಸರಿ ದೇವ್ರ ದರ್ಶನ ಮುಗಿಸ್ಕೊಂಡು ಇನ್ನು ನಾವಿಲ್ಲಿ ಪೂಜೆ ಮಾಡೋ ಜಾಗಕ್ಕೆ ಬಂದಿದ್ವಿ ನಾವು. ಸೊ ಮಕ್ಕಳು ಅಷ್ಟೇ ಟ್ರೆಡಿಷ್ನಲ್ಲಾಗಿ ರೆಡಿಯಾಗಿದ್ದರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಇಬ್ಬರೂ. ಮಕ್ ಯಾವುದೇ ಮಕ್ಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಮ್ಮ ಟ್ರೆಡಿಷ್ನಲ್ ವೇರಲ್ಲಿ ರೆಡಿ ಆಗಿಬಿಟ್ರು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನಾರ್ಮಲಾಗಿ ರೆಡಿ ಆಗೋದಿದ್ದೇ ಇರುತ್ತೆ. ಸೊ ಇನ್ನು ಪೂಜೆಗೆ ಟ್ರೆಡಿಷ್ನಲಾಗೆ ಹೋಗಬೇಕು ಅಂತೇಳಿ ಸೊ ಅವರೇ ಚೂಸ್ ಮಾಡಿಕೊಂಡ್ರು, ನಾವು ಹಾಫ್ ಸ್ಯಾರಿ ತೊಗೊಂಡು ಹೋಗ್ತೀವಿ ಅಂತೇಳಿ. ಸೊ ಫಸ್ಟ್ ಡೇ ಪೂಜೆ ಎಲ್ಲ ಮುಗೀತು. ಇನ್ನು ಇದು ಸೆಕೆಂಡ್ ಡೇ ಪೂಜೆ. ಇದು ನಾವು ಫೈವ್ ಓ ಕ್ಲಾಕಿಗೆ ಹೋಗಿದ್ದು, ಫೈವ್ ಓ ಕ್ಲಾಕಿಗೆ ಪೂಜೆ ಸ್ಟಾರ್ಟ್ ಆಗ್ತಿತ್ತು. ಸೊ ನಾನು ಪೂಜೆದೆಲ್ಲ ಏನು ಅಷ್ಟಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ನಿಮಗೇನಾದರೂ ಈ ಪೂಜೆ ಬಗ್ಗೆ ಅಥವಾ ಯಾವ ರೀತಿ ಬುಕ್ ಮಾಡ್ಕೋಬೇಕು, ಎಲ್ಲಿ ಹೋಗೋದು, ಏನು ಪೂಜೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಫುಲ್ ಡೀಟೇಲ್ಸು ಒಂದು ವೀಡಿಯೋ ಮಾಡ್ತೀನಿ ನಿಮಗೆ. ಸೊ ಇದು ಸೆಕೆಂಡ್ ಡೇ ವೀಡಿಯೋ ಇದು.
ಸೊ ಇದು ಎಲ್ಲ ನಮ್ಗೆ ಆಲ್ರೆಡಿ ಸ್ಲಾಟ್ಸ್ ಎಲ್ಲ ಬುಕ್ ಮಾಡಿರೋದ್ರಿಂದ ನಮ್ದು ಆಲ್ರೆಡಿ ರೆಡಿ ಇರುತ್ತೆ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಅರೌಂಡು ಸೆವೆನ್ ತರ್ಟಿ ಆಗಿತ್ತು. ಮುಗಿಸ್ಕೊಂಡೆಲ್ಲ ಹೊರಟು ಬಂದ್ವಿ ನಾವು. ಸೆಕೆಂಡ್ ಡೇ ಸಹ ಮಳೆ ನೋಡ್ತಾ ಇರ್ಬೋದು ನೀವು, ಮಳೆ ಬರ್ತಾನೇ ಇದೆ, ಕಂಟಿನ್ಯೂಸ್ ಮಳೆ ಟೂ ಡೇಸಿಂದ. ಅಪ್ಪ ಸಾಕು ಅನ್ನಿಸ್ಬಿಡ್ತು ನಮಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅಂದರೆ ಸ್ವಲ್ಪ ಹೊತ್ತು ಬರುತ್ತೆ, ಜೋರಾಗಿ ಬರುತ್ತೆ, ಒಂದು ಸ್ವಲ್ಪನೂ ಗಾಳಿ ಇಲ್ಲ, ಏನೂ ಆರ್ಭಟ ಇಲ್ಲ, ಒಂದೇ ಸಮ ಬರ್ತಾ ಇರುತ್ತೆ, ನಿಂತೋಗುತ್ತೆ, ಬರುತ್ತೆ, ನಿಂತೋಗುತ್ತೆ, ಈ ರೀತಿಯೇ ಆಗ್ತಿತ್ತು. ಸೆಕೆಂಡ್ ಡೇಗೂ ಅಷ್ಟೇ ಮಕ್ಕಳು ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಅವರು ಕುರ್ತೀಸು, ಫ್ರಾಕ್ ಈ ಥರನೇ ಚೂಸ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ಈಗ ಎಲ್ಲ ದೇವಸ್ಥಾನಗಳಲ್ಲೂ ಡ್ರೆಸ್ ಕೋಡ್ ಮಾಡಿರೋದ್ರಿಂದ ಸೊ ನಾವು ಅದನ್ನೇ ನಾವು ಫಾಲೋ ಮಾಡಬೇಕಾಗತ್ತೆ. ಆ್ಯಂಡ್ ಇದು ಸಂಡೇ, ಇದು ಎಷ್ಟು ಜನ ಇದ್ದಾರೆ ನೋಡಿ ದೇವಸ್ಥಾನದಲ್ಲಿ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಜನ ಇದ್ದರು ಆ್ಯಕ್ಚುಲಿ ಸಂಡೇ. ಇನ್ನು ಇದು ದೇವರ ಪ್ರಸಾದ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಸೊ ನೀವು ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ, ಸುಬ್ರಹ್ಮಣ್ಯದಲ್ಲಿ ದೇವ್ರ ಪ್ರಸಾದ ತಿಂದಿರೋರು. ಆ್ಯಂಡ್ ಇದು ಕುಮಾರಧಾರ ನದಿ. ಸೊ ನದಿನಲ್ಲಿ ಯಾರಿಗೂ ಬಿಡ್ತಾ ಇರಲಿಲ್ಲ, ಸ್ನಾನಕ್ಕಾಗಲಿ ಏನೂ ಬಿಟ್ಟಿಲ್ಲ. ಹೊರಗಡೆ ನಿಮಗೆ ಒಂದು ಡ್ರಮ್ಮಲ್ಲಿ ನೀರು ವ್ಯವಸ್ಥೆ ಮಾಡಿದ್ರು ಅಷ್ಟೇ, ನದಿಗೆ ಯಾರನ್ನೂ ಇಳಿಯೋಕ್ಕೆ ಬಿಡ್ತಿರಲಿಲ್ಲ. ಬಟ್ ಆ್ಯಕ್ಚುಲಿ ನೀರು ಕಡಿಮೆ ಇತ್ತು, ಆದರೂ ಬಿಡ್ತಾ ಇಲ್ಲ ಇವಾಗ. ಅಲ್ಲಿ ಕೇಳಿದ್ದಕ್ಕೆ ಆಲ್ರೆಡಿ ಒನ್ ಮಂತಿಂದ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ರು. ಸೊ ಮಕ್ಕಳು ನದಿನಲ್ಲಿ ಆಡಬೇಕು ಅಂತ ಆಸೆ ಇತ್ತು, ಬಟ್ ಅದು ಆಗಲಿಲ್ಲ ಈ ಸರಿ. ಇನ್ನು ನಮ್ಮ ಜರ್ನಿ ಎಲ್ಲ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಒಂದು ಜರ್ನಿ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಬೆಂಗ್ಳೂರಿಗೆ ಹೊರಟ್ವಿ. ಆ್ಯಕ್ಚುಲಿ ಸಂಡೇ ನೈಟು ನಾವು ಹೊರಟಿದ್ದು. ಸೊ ಈ ವಿಡಿಯೋ ಹೇಗನ್ನಿಸ್ತು ನನಗೆ, ನಿಮಗೆ ಹೇಗನ್ನಿಸ್ತು ಈ ವಿಡಿಯೋ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚಿಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ದೇನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಸೊ that ನಾನು ಕರೆಕ್ಟ್ ಮಾಡ್ಕೊತೀನಿ ಅದನ್ನು. ಆ್ಯಂಡ್ ಫೈನಲಿ ನಾವು ಬೆಂಗಳೂರಿಗಂತೂ ರೀಚ್ ಆದ್ವಿ. ಮಾರ್ನಿಂಗು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನಾವು ಬೆಂಗಳೂರಿಗೆ ರೀಚ್ ಆದಾಗ. ಸೊ ಈ ಜರ್ನಿ ಅಂತೂ ಲಾಟ್ ಆಫ್ ಮೆಮೊರೀಸ್ನ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀವಿ ನಾವು. Thank you for watching.